Welcome back to my YouTube channel. And ಇವತ್ತು ನಾನು ನನ್ನ ಬಂಗಾರಿ ಟ್ವಿನ್ನಿಂಗ್ ಹಾಕ್ಕೊಂಡಿದ್ದೀವಿ. ಯಾಕೆ ಟ್ವಿನ್ನಿಂಗ್ ಹಾಕ್ಕೊಂಡಿದ್ದೀವಿ ಮತ್ತು ನಿಮ್ಮ ದೊಡ್ಡ ಮಗಳು ಎಲ್ಲಿ ಅಂತ ಕೇಳ್ಬೋದು. ಅವಳು ಸ್ಕೂಲ್ಗೆ ಹೋಗಿದ್ದಾಳೆ. ಅವಳು ಬರೋ ಅಷ್ಟರಲ್ಲಿ ನಾವು ಮದುವೆ ಮುಗಿಸ್ಕೊಂಡು ಬರಬೇಕು. ಹಂಗಾಗಿ ನಾವಿಬ್ಬರು ಮಾತ್ರ ರೆಡಿ ಆಗ್ತಾ ಇದ್ದೀವಿ. ಅಂದರೆ ಲಾಸ್ಟ್ ಟೈಮ್ ಯಾರೋ ಒಬ್ಬರು ನಮ್ಮ ಅಮ್ಮನ ಮನೇಲಿದ್ಲು ಇವಳು, ಅವಾಗ ಕೇಳಿದ್ರು, ಯಾಕೆ ಅಷ್ಟು ಚಿಕ್ಕ ಮಗುನ ನೀವು ಊರಲ್ಲಿ ಬಿಟ್ಟಿದ್ದೀರಾ ಅಂತ, ಅಮ್ಮಯಿಂದ ಯಾಕೆ ದೂರ ಇಟ್ಟಿದ್ದೀರಾ ಅಂತ, ಯಾಕೆ ದೂರ ಇಟ್ಟಿದ್ದೀರಾ ಅಂತ. ನೀವೇ ನೋಡ್ಬೋದು, ಮನೆಯಲ್ಲಿ ಮನೆ ಕೆಲಸ ಆಗಿರ್ಬೋದು, ನನ್ನ professional work, makeup artist work ಆಗಿರ್ಬೋದು, ಎಲ್ಲ ನಾನೊಬ್ಬಳೇ ಇವಾಗ ಮಕ್ಕಳನ್ನ ಹಾಕ್ಕೊಂಡು ಮ್ಯಾನೇಜ್ ಮಾಡೋಕ್ಕೆ ಸೀರಿಯಸ್ಲಿ ಕಷ್ಟ. ಹಂಗಾಗಿ ನಮ್ಮಮ್ಮ ಜೊತೆ ಚೆನ್ನಾಗಿರ್ತಾಳೆ, ಅವ್ರು ಊರಲ್ಲಿದ್ದು ಚೆನ್ನಾಗಿ ಅಭ್ಯಾಸ ಆಗಿರೋದ್ರಿಂದ ನಾನು ಊರಲ್ಲಿ ಬಿಟ್ಟಿರೋವಂಥದ್ದಷ್ಟೇ. ಮಕ್ಕಳನ್ನ ದೂರ ಇಡಬೇಕು ಅನ್ನೋದು ನನಗೂ ಏನು ಆಸೆ ಇಲ್ಲ. ನನಗೂ ನನ್ನ ಮಕ್ಳು ನನ್ನ ಜೊತೆ ಇರಬೇಕು ಅಂತಲೇ ಆಸೆ. ನಮ್ಮ ಅಜ್ಜಿಗೆ ಹುಷಾರಿಲ್ಲ ಒಂದು ಸ್ವಲ್ಪ ದಿವಸದಿಂದ, ಇಲ್ಲಿ ಸ್ವಲ್ಪ ಏಟ್ ಮಾಡ್ಕೊಂಡಾಗಿಂದ ನಮ್ಮ ಅಜ್ಜಿಗೆ ಹುಷಾರಿಲ್ಲದೆ ಇರೋ ಕಾರಣ ನಮ್ಮ ಆಂಟಿ ಮನೇಲಿದ್ದಾರೆ. ಅಲ್ಲೇನೋ ಒಂದು ಸ್ವಲ್ಪ ಕಟ್ಟೇನೋ ಹಾಕ್ಸ್ಕೊಂಡು ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ. ಸೊ ಹಂಗಾಗಿ ನಾನು ಅವಳನ್ನು ನಮ್ಮ ಅಮ್ಮನ ಮನೇಲಿ ಬಿಟ್ಟಿದ್ದಿದ್ದು. ನಮ್ಮ ಅಜ್ಜಿನೂ ಅಲ್ಲೇ ಇದ್ದರು ನಮ್ಮ ಮಮ್ಮಿ ಮನೇಲೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಸ್ವಲ್ಪ ದಿನ. ಹಂಗಾಗಿ ನಾನು ಮಕ್ಕಳನ್ನ ಹಾಕ್ಕೊಂಡು ಇವಾಗ ಇಬ್ಬರನ್ನೂ ಮಕ್ಕಳು ನೋಡಿಕೊಂಡು ನನ್ನ ಪ್ರೊಫೆಷನಲ್ ವರ್ಕ್ ಕಡೆ ನನಗೆ ಎಷ್ಟು ಕಷ್ಟ ಆಗ್ತಾ ಇದೆ, ನಾನು ಎಷ್ಟು ನಮ್ಮ ಅಜ್ಜಿನ ನೆನೆಸ್ಕೊಂಡು ಬೇಜಾರು ಮಾಡ್ಕೊಂಡಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಆ್ಯಂಡ್ ಗೊತ್ತಿಲ್ಲ ಯಾವ ನಜಾರೋ ಅಥವಾ ಯಾರು ಕಣ್ಬಿತ್ತೋ ಅಂತ ಗೊತ್ತಿಲ್ಲ. ಬಟ್ ಒಂದು ನಮ್ಮ ಅಜ್ಜಿ ಬೇಗ ರಿಕವರೇ ಆಗ್ತಾ ಇಲ್ಲ. ಮೇ ಬಿ ವಯಸ್ಸಾಗಿರೋರ್ಗೆ ಏನಾನ ಆದರೆ ರಿಕವರ್ ಆಗೋಕ್ಕೆ ತುಂಬ ಕಷ್ಟ. ವಯಸ್ಸಾಗಿರೋರು ಒಂದು ಸ್ವಲ್ಪ ಹುಷಾರಾಗಿರ್ಬೇಕು ಯಾವುದೇ ಟೈಮ್ ಆಗಲಿ. ಸ್ವಲ್ಪ ಹುಷಾರಾಗಿ ಕೇರ್ಫುಲ್ಲಾಗಿದ್ದರೆ ಏನೂ ಸಮಸ್ಯೆಗಳು ಬರಲ್ಲ. ಒಂಚೂರು ಇದು ಮಾಡಿಬಿಟ್ರೆ, ಒಂಚೂರು ಎಡವಿ ಎಲ್ಲನ ಬಿದ್ದರು ಏನಾನ ತಗುಲ್ಸ್ಕೊಂಡ್ರು ಅಂದರೆ ರಿಕವರ್ ಆಗೋದು ತುಂಬ ಕಷ್ಟ. ಆ್ಯಂಡ್ ಒಂದು ವಯಸ್ಸಾಗಿರೋರ್ಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಬಿ ಕೇರ್ಫುಲ್, ಕೇರ್ಫುಲ್ಲಾಗಿರಿ ಅಂತ. ಏನು ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಟೈಮ್ ಆಗೋಗ್ಬಿಟ್ಟಿದೆ. ನಾನು ಮೇಕಪ್ ವ್ಲಾಗ್ ಮಾಡೋಣ, ನಾನು ಏನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಹೇಳ್ತಾ ಹಾಗೆ ಮೇಕಪ್ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಲಿಲ್ಲ. ನಮಗೂ ಸ್ವಲ್ಪ ಪರ್ಸ್ನಲ್ ಇಶ್ಯೂಸ್, ನಮ್ಮ ಮನೇದೇನೋ ಒಂದು ಸ್ವಲ್ಪ ಸಮಸ್ಯೆ ಇರೋದ್ರಿಂದ, ನಾವು ಲೀಸ್ ಮನೇಲಿರೋದ್ರಿಂದ ಸ್ವಲ್ಪ ಏನೇನೋ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರು ಮನೆ ನೋಡೋಕೆ ಬಂದು ನಂಗೆ ಸ್ವಲ್ಪ ಡಿಸ್ಟರ್ಬ್ ಆಗೋಯ್ತು ವ್ಲಾಗ್ ಮಾಡೋಕ್ಕೆ. ಸೊ ಕಂಟಿನ್ಯೂ ಮಾಡಲಿಲ್ಲ ನಾನು. ನೆಕ್ಸ್ಟ್ ಖಂಡಿತವಾಗ್ಲೂ ನಾನು ಒಳ್ಳೆ ವ್ಲಾಗನ್ನು ಮಾಡಾಕ್ತೀನಿ. ಈಗ ಒಂದು ಸ್ವಲ್ಪ ಜ್ಯುವೆಲರೀಸ್ ಎಲ್ಲ ಹಾಕ್ಕೋಬೇಕು, ಬಂತೀನಿ ಜ್ಯುವೆಲರೀಸ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ರಿವರ್ಸ್ ನೋಡ್ತಾ ಈ ಜುಮ್ಕ ಇಟ್ಕೊಳ್ಳೋಣ ಅಂತ ಪ್ಲ್ಯಾನಿಂಗ್. ಆ್ಯಂಡ್ ಇದೇ ಥರದ್ದು ನಂದು ಸೇಮ್ ಗೋಲ್ಡ್ ಪಾಲಿಷಲ್ಲೂ ಇದೆ, ಬಟ್ ನಾನು ಅದನ್ನು ಜಾಸ್ತಿ ಯೂಸ್ ಮಾಡಿದ್ದೀನಿ, ಇದನ್ನು ಯೂಸ್ ಮಾಡೋಕ್ಕೆ ಆಗಲಿಲ್ಲ. ಅದು ಫಸ್ಟು ಹಳೆ ಓಲೆ ಹಾಕ್ಬಿಟ್ಟು ತೊಗೊಂಡಿದ್ದಂಥದ್ದು, ಮತ್ತು ಇದು ಸೆಟ್ ತಗೊಳ್ಳೋವಾಗ ತೊಗೊಂಡಿದ್ದಂಥದ್ದು. ಆ್ಯಂಡ್ ತುಂಬ ಚೆನ್ನಾಗಿದೆ, ಮಾಮೂಲಿ ನಾರ್ಮಲ್ ಡಿಸೈನೇ ಚೆನ್ನಾಗಿದೆ. ಆ್ಯಂಡ್ ಇದು ಇನ್ನೊಂದಿದೆ, ಸಿಂಪಲ್ ಇದೆ, ಅದ ಇಟ್ಕೊಳ್ಳೋದ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇಷ್ಟೇ ಸಿಂಪಲ್ಲೇ ಸಾಕು ಅಂತ ಅನಿಸ್ತಾ ಇದೆ. Let's see ಏನು ಮಾಡೋದು ಅಂತ.
It was also good. ನೋಡೋಣ ಇರಿ, ಇಟ್ಕೊಂಡು ನೋಡ್ತೀನಿ. ನಾನು ಲಾಂಗ್ ಹಾಕ್ಕೊಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನೋಡೋಣ. ಸುಮ್ಮನೆ ರಮಾ ಬಂಗಾರಿ, ಅವೆಲ್ಲ ಮುಟ್ಟಬಾರ್ದು. ಡೈಲಿ ಯೂಸ್ಗೆ ಇದು ಒಂದು ರಿಂಗ್ಸ್ ಬಿಟ್ಟರೆ ಬೇರೆ ಯಾವುದು ಇಟ್ಕೊಳ್ಳಲ್ಲ. ಯಾವಾಗಲೂ ಈ ರಿಂಗು ಈ ರಿಂಗು ರಿಂಗು. ಆ್ಯಂಡ್ ಈ ಒಡವೆ ಅಂತ ಬಂದಾಗ ಸಾಕಷ್ಟು ಅವಮಾನಗಳು, ಬೇಜಾರನ್ನು ಅನುಭವಿಸ್ಬಿಟ್ಟಿದ್ದೀನಿ. Because ನನಗೆ ನಮ್ಮಪ್ಪ ಅಮ್ಮ ಒಂದು ಫುಲ್ ಸೆಟ್ ಫುಲ್ ಸೆಟ್ಟಲ್ಲ, ಒಂದು ನಕ್ಲೆಸ್ಸು, ಒಂದು ಎರಡು ಜೊತೆ ಓಲೆ, ಚಿಕ್ಕ ಪುಟ್ಟದೊಂದು 4-5 ರಿಂಗು ಅಷ್ಟೇ ಮಾಡಿಸ್ಕೊಂಡಿದ್ದದ್ದು. ನನಗೆ ಲಾಂಗ್ ಮಾಡಿಸ್ಕೊಬೇಕು ಅಂತ ತುಂಬ ಆಸೆ ಇತ್ತು. ತುಂಬ ಕಷ್ಟ ಬಿದ್ದು 2 ವರ್ಷ ಟೈಮ್ ತಗೊಂಡು ನಾನು ಲಾಂಗ್ ಮಾಡಿಸ್ಕೊಂಡೆ. ಲಾಂಗ್ ಮಾಡಿಸ್ಕೊಂಡಿದ್ದೆ ಒಂದು ಸರಿ ಹಾಕೋದನ್ನ ಏನೋ ನಮಗೆ ಹಿಂಗೆ ಒಂದು ಸ್ವಲ್ಪ ಬೇರೆ ಕಡೆ ಇನ್ವೆಸ್ಟ್ ಮಾಡೋದಕ್ಕೋಸ್ಕರ ಇಟ್ಟುಬಿಟ್ವಿ. ಇಟ್ಟಾದಮೇಲೆ ಅದು ಇನ್ವೆಸ್ಟ್ ಮಾಡಿರೋದು ಬೇರೆ ಅಮೌಂಟ್ ಬರದೆ ಎಷ್ಟೋ ದಿನ ನಾನು ಒಂದು ಒಡವೆ ಕೂಡ ಇಲ್ಲದೆ ಫೇಸ್ ಮಾಡಿದ್ದೀನಿ. ಬಟ್ ಬರ್ತಾಯಿತ್ತು, ಮಾಡಿಸಿರೋ ಒಡವೆ ಎಲ್ಲ ಬರ್ತಾಯಿತ್ತು, ಬಟ್ ಇರ್ತಾ ಇರಲಿಲ್ಲ. ಮತ್ತೆ ಏನ್ಕೋಬೇಕು, ಇನ್ವೆಸ್ಟ್ಮೆಂಟ್ಗೆ ಅಂತ ನಾವೇನು ಕಷ್ಟಕ್ಕೆ ಅಂತ ನಾವು ಇಟ್ಟಿರೋದಕ್ಕಿಂತ ಇನ್ವೆಸ್ಟ್ಮೆಂಟ್ ನಾವು ಏನಾದರೂ ಮಾಡ್ಕೊಳ್ಳೋ, ನಮ್ಗೆ ಯಾರೂ ದುಡ್ಡು ಕೊಡೋರು ಇಲ್ಲ, ಆಲ್ಮೋಸ್ಟ್ ಯಾರು ಇಲ್ಲ ಬಿಡಿ. ನಮಗೆ ಯಾವತ್ತು ದುಡ್ಡು ಬೇಕು ಅಂತ ಅಂದರೂ ನಾನು ಕಷ್ಟ ಬಿದ್ದು ನಮ್ಮ ಅಪ್ಪ ಅಮ್ಮ ಮಾಡಿಸಿರೋ ಒಡವೆಯಿಂದ ನಮಗೆ ತುಂಬ ಯೂಸ್ ಆಗಿದೆ. ಅವಾಗ ನಮ್ಮ ಅಪ್ಪ ಅಮ್ಮ ಮಾಡಿಸಿರೋ ಒಡವೆ ಇಟ್ಟು ನಾವು ಸ್ವಲ್ಪ ಆ ಕಡೆ ಈ ಕಡೆ ಬಡ್ಡಿಗೆಲ್ಲ ತಗೊಂಡು ಅವರು ಮತ್ತೆ ಒಡವೆಗಳು ಮಾಡಿಸ್ಕೊಂಡ್ವಿ. ನಾನು ಚೆನ್ನಾಗಿ ದುಡಿದು ಒಡವೆ ಮಾಡಿಸ್ಕೊ ಏನಕ್ಕನ್ನ ಇನ್ವೆಸ್ಟ್ ಮಾಡೋಕೆ ಇಡು, ಅದೇ ಆಗೋಯ್ತು. ಬಟ್ ಅದೇನೋ ಅಂತಾರಲ್ವ, ಮಾಡಿಸ್ಕೊಂಡು ಹಾಕ್ಕೊಂಡಿರೋದಕ್ಕಿಂತ ನಾವು ಬ್ಯಾಂಕಲ್ಲಿ ಇಟ್ಟಿರೋದೇ ಜಾಸ್ತಿ. ಬಟ್ ಏನು ಬೇಜಾರೇನಿಲ್ಲ, because ನಾವೇನು ಹಾಳು ಮಾಡೋಕ್ಕೆ ಅಥವಾ ಇನ್ನೇನಕ್ಕೋ ಇಟ್ಟಿಲ್ಲ ಅಲ್ವ, ವೇಸ್ಟ್ ಮಾಡೋಕ್ಕೇನೋ ಇಟ್ಟಿಲ್ವಲ್ಲ, ಸೊ ಬೇಜಾರೇನಿಲ್ಲ. ನಾವು ಇಟ್ಟಿರೋಕ್ಕೆ ತಕ್ಕಾಗೆ ಪ್ರಾಫಿಟ್ಟು ಸಿಕ್ಕಿದೆ ಅನ್ನೋ ಖುಷಿ ಇದೆ. ಆ್ಯಂಡ್ ಇವಾಗ ಇದೊಂದು ಪುಟ್ಟ ನಕ್ಲೆಸ್ ಹಾಕೊಂಡು ಟೆಂಪಲ್ ಡಿಸೈನ್ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಇದನ್ನು ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಇನ್ನೊಂದಿದೆ, ಮೊನ್ನೆ ಮಕ್ಕಳ ಫಂಕ್ಷನಿಗೆ ತೊಗೊಂಡಿದ್ದು, ಅದೊಂದು ಸ್ವಲ್ಪ ದೊಡ್ಡದಾಗುತ್ತೆ, ಲಾಂಗ್ ಹಾಕ್ಕೊಂಡು ಅಷ್ಟು ದೊಡ್ಡ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಇದು ನೋಡ್ಕೊಂಡು ಬರ್ತೀನಿ ಕಾಣ್ತಾ ಇದೆ. ಆ್ಯಂಡ್ ಇದು ಅಷ್ಟೇ, ಹಾಕಿದ್ರೆ ಮ್ಯಾಕ್ಸಿಮಮ್ ಒಂದು 2 ಟೈಮ್ಸ್ ಏನನ್ನ ಹಾಕಿರ್ಬೋದೇನೋ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕೇ ಇಲ್ಲ. ಚೆನ್ನಾಗಿದೆ, ಜುಮ್ಕಾನೂ ಇರಲಿ ಅನ್ಕೊತಾ ಇದ್ದೀನಿ. ಲಾಂಗ್ ಹಾಕ್ಕೊಳ್ಳೋದ್ರಿಂದ ಜುಮ್ಕಾ ನಾನು ಲಾಂಗ್ ಡಿಸೈನ್ ನೋಡಿಸ್ತೀನಿ. ಆ್ಯಂಡ್ ಫಸ್ಟು ನಾನು ಲಾಂಗ್ ಮಾಡಿಸಿ ಕಾಸಿನ ಸರ, ಒಂದು ಸ್ವಲ್ಪ ಕಾಸಿನ ಸರ ಅಲ್ಲ, ಕಾಸಿನ ಸರದ ಥರದ್ರಲ್ಲೇ ಮಾಡಿಸ್ದೆ. ಬಟ್ ಅದೊಂದು ದಿನ ಹಾಕ್ಕೊಳಕ್ಕಾಗಲಿಲ್ಲ, ಇವತ್ತಿಗೂ ನಾನು ಒಂದು ದಿವಸ ಹಾಕ್ಕೊಂಡಿಲ್ಲ. ಪರವಾಗಿಲ್ಲ, ನಾನು ಅದು ಎಲ್ಲೂ ಹೋಗಲ್ಲ, ಒಂದಲ್ಲ ಒಂದು ದಿನ ಹಾಕ್ಕೊಳ್ತೀನಿ ಅನ್ನೋ ನಂಬಿಕೆ ಇದೆ. ಮೇ ಬಿ ಇವಾಗಿಲ್ಲ, ಯಾಯ್ ಕಾಸಿನ ಅದು ಹಾಕ್ಕೊಳ್ಳೋಕ್ಕೆ ಯೋಗ ಇಲ್ಲ, ಯಾವತ್ತೋ ಒಂದು ದಿವಸ ಹಾಕ್ಕೊತೀನಿ ಅನ್ನೋ ನಂಬಿಕೆ ಅಂತೂ ಇದೆ. ಸೊ ಹಂಗಾಗಿ ಆ ಓಪಿಂದ ಸುಮ್ಮನಿದ್ದೀನಿ. ಇದನ್ನಾದರೆ ಇದೂ ಅಷ್ಟೇ 1 ಟೈಮ್ ಮೇ ಬಿ 2 ಟೈಮ್ಸ್ ಹಾಕ್ಕೊಂಡಿದ್ದೀನಿ.
ಎಷ್ಟು ಸರಿ ಹಾಕ್ತೀನಿ ಅಂತಲೂ ಗೊತ್ತಿಲ್ಲ, because ಮತ್ತೆ ಏನಾದರೂ ಬಂತು ಅಂದರೆ ನಾವು ಕೆಲಸದ ಮೇಲೆ ಇಟ್ಬಿಡ್ತೀವಿ. ಈ ಥರ ಇದೆ ಡಿಸೈನು, ಚೆನ್ನಾಗಿದೆ, ಸಿಂಪಲಾಗಿ ಬ್ಯೂಟಿಫುಲ್ ಆಗಿದೆ ಡಿಸೈನು. ಹಾಕ್ಕೊಂಡ್ರ ಮೇಲೆ ಹೆಂಗೆ ಕಾಣುತ್ತೆ ಏನೋ. Look at this design. ತುಂಬ ಏನು ಗ್ರಾಮ್ಸ್ ಇಲ್ಲ, ಅದು ಒಂದು 35 ಒಳಗಡೆನೆ, 35 ಒಳಗಡೆನೆ ಇದೆ. ಮಾಡಿಸ್ಕೊಂಡಿದ್ದಂಥದ್ದು ಆಗಿತ್ತು. ಇದು ಮಾತ್ರ ಚಿಕ್ಕ ಪಾಪು ಬರ್ಡೇಗೆ. ನಾನು ಎಲ್ಲೂ ನೋಡ್ಸೇ ಇಲ್ಲ, ಹಾಕ್ಕೊಂಡಿದ್ದೀನಿ, ಬಟ್ ಫೋಟೋಸ್ ತೊಗೊಂಡಿದ್ದೀರಾ ಹಾಕಿಲ್ಲ ಅಷ್ಟೇ. ಚಿಕ್ಕ ಪಾಪು ಬರ್ಡೇ ಟೈಮಲ್ಲಿ ಮಾಡಿಸಿದಂಥದ್ದು. ಆ್ಯಂಡ್ ಇದು ಅದಕ್ಕೆ ಮುಂಚೆ ಫಸ್ಟ್ ಅಂತ ಅಂದ್ಕೊಂಡೆ, but it is a silver. ನಂದು ಇದೇ ಥರದ ಗ್ರೀನಲ್ಲಿ ಒಂದು ಸಿಲ್ವರ್ ಇದೆ. ನಂಗೆ ಯಾಕೋ ಇದ್ರ ಮೇಲೆ ಗೋಲ್ಡ್ ಇನ್ವೆಸ್ಟ್ ಮಾಡಬೇಕು ಅಂತ ಅನಿಸ್ಲಿಲ್ಲ, because ಇದೆಲ್ಲ ಬೀಡ್ಸ್ ಎಲ್ಲ ಇಟ್ಟಿರೋದ್ರಿಂದ ನಾವು ಕಷ್ಟಕ್ಕೆ ಏನಾನ ದುಡ್ಡು ಬೇಕು ಅಂತಂದರೆ ನಾವು ಜಾಸ್ತಿ ಕೊಡಲ್ಲ. ಸೊ ಹಂಗಾಗಿ ಸಿಲ್ವರ್ ಮಾಡಿಸ್ಕೊಂಡೆ ಸಾಕು ಅಂತ. Silver also a very good investment ಅಂತ ನನಗನ್ಸುತ್ತೆ. ಸೊ ಹಂಗಾಗಿ ಇದೊಂದಿದೆ ವೈಟು, ಗ್ರೀನ್ ಒಂದಿದೆ. ಈ ವೈಟು ನಾನು ಈ ರೀಸೆಂಟಾಗೆ ತೊಗೊಂಡಿದ್ದು, ಮೇ ಬಿ ಒಂದು 2 ಮಂತ್ಸ್ ಆಗಿರ್ಬೋದೇನೋ ಅಷ್ಟೇ. ಇಷ್ಟಪಟ್ಟು ತೊಗೊಂಡೆ. ಗ್ರೀನ್ ಬೀಡ್ಸ್ದಂತೂ ಹಾಕ್ಕೊಂಡು ರುಬ್ಬಾಕ್ಬಿಟ್ಟಿದ್ದೀನಿ, ಅದು ಸಿಲ್ವರೇ. ಆ್ಯಂಡ್ ಇದೆಲ್ಲ ಸಿಲ್ವರ್ ಅಲ್ಲ ಸರ್, ಗೋಲ್ಡು. ಆ್ಯಂಡ್ ಅಷ್ಟೇ. ಇದೊಂದು ಪುಟ್ಟ ರಿಂಗ್ ತೊಗೊಂಡೆ ರೀಸೆಂಟಾಗಿ, ಆ್ಯಂಡ್ it's my favourite. ನನಗೆ ಈ ಥರ ಡಿಸೈನಲ್ಲಿ ತೊಗೊಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಂಗಾಗಿ ಈ ಥರ ಒಂದು ತೊಗೊಂಡೆ. ಈ ಥರ ಕಾಣ್ತಾ ಇದೆ. ನೈಲ್ ಏನೂ ಮಾಡಿಸಿಲ್ಲ, ನೈಲ್ ಪಾಲಿಶು ನೆಟ್ಟಿಗೆ ಹಾಕಿಲ್ಲ, ಅರ್ಧಂಬರ್ಧ ಆಗಿದೆ. That's fine. ಏನು ಮುದ್ದು ನಿಂದು? ವಾಚ್ ಹಾಕೋಣ ಅನ್ಕೊತಾ ಇದ್ದೀನಿ. ಮದುವೆಗೆ ವಾಚು ಚೆನ್ನಾಗಿರುತ್ತೆ, ಅವ್ರಿಗೆ ಕೊಡಲಾ ನೋಡೋಣ. ಅವ್ರು ಕೇಳಿದ್ರೆ ಅವ್ರಿಗೆ ಕೊಡ್ತೀನಿ, ಇಲ್ಲ ಅಂದರೆ I will wear. ಚೆನ್ನಾಯ್ತಲ್ವಾ? That's it. ಇವಾಗ ಕ್ವಿಕ್ಕಾಗಿ ಹೇರ್ ಸ್ಟೈಲ್ ಮಾಡ್ಕೊಬೇಕು. I don't have time, I want to go. ಒಂದು ವಾಚ್ ನೋಡಿ, ಏನು ಲಕ್ಸುರಿ ಆಗಿ ಕಾಣ್ತಾ ಇದೆ, ಸಕ್ಕತ್ತಾಗಿ ಕಾಣ್ತದೆ. ಫೈನಲಿ ನನಗೆ ರೆಡಿಯಾಗಿದೆ. ಮೈನಾಗೆ ಕುಂಕುಮ ಇಟ್ಕೊಂಡು. That's it. ಹೂವು ಮುಟ್ಕೊಬೇಕು.
ಇದೊಂದು ಕ್ಲಿಪ್ಪನ್ನು ಹಾಕೊಂಡು ಹೂವು ಇದೆ, ಹೂವು ತೊಗೊಂಡು ಮುಟ್ಕೊಬೇಕು. ನೆನ್ನೆ ಒಂಚೂರು ತಂದಿದ್ರೆ ಅದು ಹಾಳಾಗ್ಬಿಟ್ಟಿದೆ. ಆ್ಯಂಡ್ ಇಷ್ಟು ಮಾತ್ರ ರೆಡಿ ಆಗಿದ್ದೀನಿ, ಬಾಕಿ ಹೂವು ಮುಟ್ಕೊಬೇಕು. ಲೈಟ್ ಆಫ್ ಆಯಿತು ಗೈಸ್, ಬಟ್ ಹಿಂಗೆ ಕಾಣ್ತಾ ಇದ್ದೀನಿ. I think I'm looking good, no? And let's go. ಒಂದೆರಡು ಫೋಟೋಸ್ ತೊಗೊಂಡು ಬೇಗ ಹೋಗಬೇಕು. ಅಟ್ಲೀಸ್ಟ್ ಇಲ್ಲಿ ಫೋಟೋಸ್ ತೊಗೊಳಕ್ಕಾಗಿಲ್ಲ ಅಂತಂದರು, ಅಲ್ಲಿ ತೊಗೊಳ್ಳೋಣ. ಆ್ಯಂಡ್ ಹೇರ್ ಸ್ಟೈಲ್ ಬೇರೆ ಏನಾದರೂ ಮಾಡ್ಬೋದಾಯ್ತಾ? ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, that's fine, ಚೆನ್ನಾಗೇ ಇದೆ ಅಲ್ವಾ? Let's go, let's go. Time ಆಯಿತು, ಮತ್ತೆ ಸಿಗ್ತೀನಿ.